ಇನ್ನು ಅಂಕೋಲಾ ತಾಲೂಕಿನ ಬೆಳಂಬಾರದ ನಾಟಿ ವೈದ್ಯ ಹನುಮಂತ ಗೌಡ ಅವರ ಮನೆಯಲ್ಲಿ ಲೋಕ ಕಲ್ಯಾಣಕ್ಕಾಗಿ ಧನ್ವಂತರಿ ಜಪ, ನವಚಂಡಿ ಹವನ ಸಂಪನ್ನಗೊಂಡಿತು.
ದೈವಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಅವರು ಮಾತನಾಡಿ, ನಾಟಿ ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳಂಬಾರದ ಬೊಮ್ಮು ಶಿವುಗೌಡ ಅವರ ಮನೆತನದ ಸೇವೆ ಅಪಾರವಾಗಿದ್ದು, ಧನ್ವಂತರಿ ದೇವರ ಜಪದಿಂದಾಗಿ ನಾಡಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರಕಲಿ ಎಂದರು. ಇದೀಗ ಮಳೆಗಾಲ ಆರಂಭವಾಗಲಿದ್ದು, ಯಾವುದೇ ರೀತಿಯ ಅನಾಹುತಗಳು ಸಂಭವಿಸದೆ ಉತ್ತಮ ಮಳೆ, ಬೆಳೆ ಸಮೃದ್ಧಿ ಉಂಟಾಗಲಿ ಎಂದು ಅವರು ಹಾರೈಸಿದರು. ಗೋಕರ್ಣದ ವಿದ್ವಾನ್ ದಿಲೀಪ್ ಭಟ್ ಷಡಕ್ಷರಿ ಅವರು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಹನುಮಂತ ಬೊಮ್ಮುಗೌಡ ಮತ್ತು ಸಹೋದರರು ಅವರ ಕುಟುಂಬ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ಗೌಡ್ರ, ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನೀವು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ದೇವರು ಒಳ್ಳೆ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಾಯಿ ತಂದೆಗೆ ಒಳ್ಳೆ ಆರೋಗ್ಯ, ಆಯುಷ್ಯ, ಸಂಪತ್ತು ಕೊಟ್ಟು ಪ್ರೀತಿ ವಿಶ್ವಾಸದಲ್ಲಿ ಬಾಳೋದು. ನಿಮ್ಮ ನನ್ನ ಬಗ್ಗೆ ಇದ್ದ ಅಭಿಮಾನ ಬಗ್ಗೆ ನಾನು ಋಣಿಯಾದೇನೆ. ಇಲ್ಲೇ ದೈವಿಕ ಕಾರ್ಯ ನಡೀತು, ಅದು ನೋಡುವಂಗಿತ್ತು. ನಮಗೆಲ್ಲ ದೇವರ ಆಶೀರ್ವಾದ ಸಿಕ್ಕಿದೆ, ನಿಮ್ಮ ಪ್ರೀತಿ ಸಿಕ್ಕಿದೆ. ನಿಮ್ಗೆಲ್ಲರೂ ದೇವರು ಒಳ್ಳೇದು ಮಾಡಲಿ.
ತಾಲೂಕಿನ ನೂರಾರು ಜನ ಗಣ್ಯರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ವಿದ್ಯುತ್ ದೀಪಾಲಂಕಾರ ಗಮನ ಸೆಳೆಯಿತು. ರಾತ್ರಿ ಸ್ಥಳೀಯ ಜನಪದ ಕಲಾವಿದರೊಂದಿಗೆ ವೈದ್ಯ ಹನುಮಂತ ಗೌಡ ಸಹ ಗುಮ್ಮಟೆ ಬಾರಿಸಿ ಜನಪದ ಹಾಡಿಗೆ ಧ್ವನಿಗೂಡಿಸಿ ಹಾಲಕ್ಕಿಗಳ ಸಾಂಪ್ರದಾಯಿಕ ಕಲೆಗೆ ಕಳೆ ತುಂಬಿದರು.
ಬೆಳಂಬಾರ ಮಾಸ್ತ್ಯಮಾಗೆ ಸೇರಾಣ, ಸೇರಾಣ ಇನ್ಯಾರಿಗೆ ಸೇರಾಣ, ಬೆಳಂಬಾರ ಮಸ್ತಮಾಗ ಸೇರಾಣ, ಬೆಳಂಬಾರ ಮಾಸ್ತ್ಯಮಾಗೆ ಸೇರಾಣ, ಸೇರಾಣ ಇನ್ಯಾರಿಗೆ ಸೇರಾಣ, ಬೆಳಂಬಾರ ಮಸ್ತಮಾಗ ಸೇರಾಣ, ಸೇರಾಣ ಇನ್ಯಾರಿಗೆ ಸೇರಾಣ, ಸೇರಾಣ ಇನ್ಯಾರಿಗೆ ಸೇರಾಣ, ಅಂಕೋಲ ಬೊಮ್ಮ ತಾಯಿಗೆ ಸೇರಾಣ. ಸೇರಾಣ ಸೇರಾಣ ಇನ್ಯಾರಿಗೆ ಸೇರಾಣ, ಅಂಕೋಲ.
Canara Plus News, Ankola.